ನೆರೆಯಿಂದ ಹಾನಿಗೊಳಗಾದ ಬಾಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಗವಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ನೆರೆಯಿಂದ ಹಾನಿಗೊಳಗಾದ ಬಾಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಗವಳ್ಳಿ ಗ್ರಾಮಕ್ಕೆ ಇಂದು ಭೇಟಿ ನೀಡಿದರು. ನೆರೆಯಿಂದ ಹಾನಿಗೊಳಗಾದ ಪ್ರದೇಶಗಳ ಪರಿಶೀಲನೆಯನ್ನು ನಡೆಸಿ ಯಾವುದೇ ಅಹಿತಕರ ಘಟನೆಗಳು ಸಂಬಂಧಿಸಿದಂತೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿದರು.
ಅದು ನೆರೆ ಬಂದಾಗ ಕಂಪಲ್ಸರಿ ಈ ಪ್ರದೇಶಕ್ಕೆ ಬಂದು ಹೋಗ್ತಕ್ಕಂಥ ಪ್ರತಿ ವರ್ಷ ಬೇಡಿಕೆ ಇರ್ತಕ್ಕಂಥದ್ದು ಒಂದೇ, ನಾವು ಹೇಳಿ ಹೋಗಿರ್ತಕ್ಕಂಥದ್ದು ಒಂದೇ. ಪರ್ಯಾಯವಾದಂಥ ಜಾಗ ಬೇಕು. ಆ ಒಂದು ಸರ್ವೆ ಬಂದು ಇಲ್ಲಿ ರೆವೆನ್ಯೂ ಭೂಮಿ ಪಾಲಿಸಿ ಬಿಟ್ಟುಕೊಟ್ಟಿದ್ದೇನೆ ಅನ್ನೋ ವಿಷಯ ಇವತ್ತು ಪ್ರಸ್ತಾಪ ಆಗಿರೋದಿಲ್ಲ. ಇವತ್ತೇ ಪ್ರಸ್ತಾಪ ಈ ಜಾಗ ಪಾಲಿಸಿ ಇವತ್ತೇ ವಿಷಯ ಮೂಲ ಎಲ್ಲಿದೆ, ಏನಿದೆ, ಆಸ್ತಿ ಹಕೀಕತ್ತಿದೆ, ಇದರ ಹತ್ರ ಅಭ್ಯಾಸ ಮಾಡಿ.
ಮಳೆಯಿಂದ ಹಾನಿಗೊಳಗಾದ ಸಿದ್ದಾಪುರ ಪಟ್ಟಣಕ್ಕೆ ಭೇಟಿ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಇಂದು ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಮಳೆಯಿಂದ ಸಂಪೂರ್ಣ ಹಾನಿಯಾದ ಸಿದ್ದಾಪುರ ಪಟ್ಟಣದ ರವೀಂದ್ರನಗರದ ಸರೋಜಾ ಮಾಣಿಕ್ಯ ಸ್ವಾಮಿಯವರ ಮನೆಗೆ ಭೇಟಿ ನೀಡಿ ಪರಿಶೀಲಿಸಿ ಫಲಾನುಭವಿಗಳಿಗೆ ಪರಿಹಾರದ ಚೆಕ್ ಹಾಗೂ ವೈಯಕ್ತಿಕ ಸಹಾಯ ನೀಡಿ ಆದ್ಯತೆ ಮೇರೆಗೆ ಸರ್ಕಾರದ ವಸತಿ ಯೋಜನೆಯಡಿ ಮನೆ ಮಂಜೂರಿ ಮಾಡುವಂತೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಹಾಗೂ ಇತರ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗೆಯೇ ಶಾಸಕ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಅಂಕುಜಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಲ್ಯಾಣಪುರದ ನಿವಾಸಿಗಳಿಗಾಗಿ ವ್ಯವಸ್ಥೆ ಮಾಡಲಾದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿ ವೈಯಕ್ತಿಕ ಸಹಾಯ ನೀಡಿ ಫಲಾನುಭವಿಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಯೋಜನೆ ರೂಪಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವಂತೆ ತಹಸೀಲ್ದಾರ್ ಅವರಿಗೆ ಸೂಚಿಸಿದರು.
ರಾಜ್ಯ ವಿಧಾನಸಭೆ ಅಧಿವೇಶನದಲ್ಲಿ ಭಾಗಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅನೇಕ ನಮ್ಮ ಶಿರಸಿ ಮತ್ತು ಸಿದ್ದಾಪುರ ತಹಸೀಲ್ದಾರ್ ಮತ್ತು ಅನೇಕ ಅಧಿಕಾರಿಗಳ ಮುಖಾಂತರ ಇಲ್ಲಿಯ ದಿನಚರಿಯನ್ನು ನಾನು ತಿಳ್ಕೊಳ್ತಾ ಇದ್ದೇನೆ. ಬಹಳಷ್ಟು ಮಳೆ ಆಗಿರುವಂತದ್ದು, ಬಹಳಷ್ಟು ಹಾನಿಯಾಗಿದೆ. ಈಗ ರಸ್ತೆಗಳು ಕೂಡ ಬಹಳ ಹಾನಿ ಮತ್ತು ಕುಸಿದಿರುವಂತಹದ್ದು. ಇದ್ರ ಜೊತೆಯಲ್ಲಿ ಅನೇಕ ಮನೆಗಳು ಕೂಡ ಇವತ್ತು ಬಿದ್ದಿರುವಂತಹದ್ದು. ಗಂಜಿ ಕೇಂದ್ರವನ್ನು ಕೂಡ ಈಗಾಗಲೇ ತಮ್ಮ ಜೊತೆ ನಾನು ಕಲ್ಯಾಣಪುರ ಗಂಜಿ ಕೇಂದ್ರ ಹೋಗಿ ಅಲ್ಲಿಯ ಜನರ ಸ್ಥಿತಿಗತಿಯನ್ನು ಅರಿತುಕೊಂಡು ಅದನ್ನು ಕೂಡ ಇಲ್ಲಿಯವರೆಗೆ ಬಂದಿದ್ದೇನೆ.
ನಾನು ಒಂದನ್ನ ಹೇಳಕ್ಕೆ ಬಯಸ್ತೀನಿ. ಇಷ್ಟು ದೊಡ್ಡ ಮಳೆ ಆದ್ರೂ ಕೂಡ ಅನಾಹುತ ಗತಿ ಕೆಳಗಡೆ ಹೊನ್ನ ಅಂಕೋಲ ಒಂದು ದೊಡ್ಡ ಅನಾಹುತ ಆಗಿದೆ. ಕುಮಟಾ ಸಿರ್ಸಿ ರಸ್ತೆಯಲ್ಲೂ ಕೂಡ ದರೆ ಕುಸಿದು ಅಲ್ಲಿ ರಸ್ತೆ ಬಂದಾಗಿದೆ. ಕುಮಟಾ ಸಿದ್ದಾಪುರ್ ರಸ್ತೆ ಕೂಡ ದರೆ ಕುಸಿದು ಅಲ್ಲಿ ಕೂಡ ರಸ್ತೆ ಬಂದಾಗಿದೆ. ಸಹಜವಾಗಿ ಮಳೆಗಾಲ ಆದಾಗ ಇವೆಲ್ಲ ದರೆ ಕುಸಿಯುವಂಥದ್ದು, ಮರ ಬೀಳುವಂಥದ್ದು ಸಹಜ. ಆದ್ರೆ ಸಿರ್ಸಿ ಸಿದ್ದಾಪುರ್ ಮತ್ತು ಅಂಕೋಲ ಹತ್ರ ಏನು ಘಟನೆ ಆಗಿದೆಯೋ ಇದು ಆ ರಸ್ತೆಯ ವೈಜ್ಞಾನಿಕವಾಗಿರ್ತಕ್ಕಂಥ ಯೋಜನೆ ಮಾಡಿ ಅಷ್ಟೊಂದು ಜೀವನ ತೆರಳಕ್ಕೆ ಕಾರಣೀಭೂತರು. ನೀಲಿ ನಕ್ಷೆ ಏನ್ ಮಾಡಿದಾರೋ, ಪ್ರಾಜೆಕ್ಟ್ ಏನ್ ಮಾಡಿದಾರೋ ಅವರ ಬೇಜವಾಬ್ದಾರಿ. ಸಾಕಷ್ಟು ಧಾರಾಕಾರವಾಗಿ ಬೀಳ್ತಕ್ಕಂಥ ನಮ್ಮ ಪ್ರದೇಶ, ಅಂಥದ್ರಲ್ಲಿ ಹೊಸ ರೋಡನ್ನು ಮಾಡುವಾಗ, ನೀಲಿ ನಕ್ಷೆಯನ್ನು ಮಾಡುವಾಗ ಇಲ್ಲಿ ಯಾವ ರೀತಿಯಲ್ಲಿ ದರೆಯನ್ನ ಕಟ್ ಮಾಡಿದ್ರೆ, ಯಾವ ಆಂಗಲ್ ಅಲ್ಲಿ ಕಟ್ ಮಾಡಿದ್ರೆ ಮಳೆ ಬಂದಾಗ ಅದು ಕುಸಿದೇ ಇರೋ ರೀತಿಯಲ್ಲಿ ಆ ಡಿಸೈನ್ ಮಾಡಿ ಕೆಲಸ ಮಾಡಿದ್ರೆ ಆ ದರೆ ಭದ್ರವಾಗಿರುತ್ತೆ. ಅದು ಆ ರೀತಿ ಮಾಡಿರುವಂಥದ್ದು ಬಹಳ ಶಾರ್ಪವಾಗಿ ಆ ದರೆಯನ್ನ ತೆಗೆದು ರಸ್ತೆಯನ್ನ ಮಾಡಿ ಇವತ್ತು ನೂರಾರು ವೆಹಿಕಲ್ಗೆ ತೊಂದರೆ ಇರುವಂತಹ ಅಂಕೋಲದಲ್ಲಿ ಅನೇಕ ಜೀವನ ತೆಗೆಯೋದ್ರ ಮುಖಾಂತರ ಬಹಳಷ್ಟು ವೆಹಿಕಲ್ ಕೂಡ ಕೊಚ್ಕೊಂಡು ನೀರಿಗೆ ಬಂದಿರುವಂಥದ್ದು. ಈ ರೀತಿ ಆಗಬಾರ್ದು. ಆದ್ರೆ ಇವತ್ತು ಬೆಳಗಿನಿಂದ ನಾನು ನಮ್ಮ ತಹಸೀಲ್ದಾರ್, ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ನಾವು ಸಿದ್ದಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಪ್ರವಾಸವನ್ನು ಮಾಡ್ತೀವಿ. ಸಾಕಷ್ಟು ಮಳೆ ಆಗ್ತಿದೆ. ಒಂದ್ ಕಡೆ ನಮ್ಗೆ ಖುಷಿ ಆಗುತ್ತೆ. ಹಿಂದಿನ ವರ್ಷ ನಮ್ಮ ವಾಡಿಕೆ ಅಂತ ಮಳೆ ಆಗಿಲ್ಲ, ಆದ್ರೆ ಈ ವರ್ಷ ಚೆನ್ನಾಗಿ ಮಳೆ ಬರ್ತಾ ಇದೆ. ಹಾಗೆ ನಮ್ಮ ರೈತರಿಗೆ ಮಳೆ ಎಷ್ಟು ಬರುತ್ತೋ ಅಷ್ಟು ಖುಷಿ ಆಗುತ್ತೆ. ಆದ್ರೆ ಅಷ್ಟೇ ನೆಮ್ಮದಿ ಕೂಡ ಬೇಕಾಗುತ್ತೆ. ಇವತ್ತು ಅರೆಂದೂರ್ ಹತ್ರ ಅಲ್ಲಿ ನೆರೆ ಬಂದು ಅನೇಕ ರೈತರಿಗೆ ಈಗಾಗಲೇ ಬಿತ್ತಿ ಒಳ್ಳೆ ಮೊತ್ತ ಬಂದಿತ್ತು. ಅದನ್ನ ನೋಡಿದ್ರೆ ಮಳೆ ಬರೋ ಖುಷಿ ನೋಡಿದ್ರೆ. ಆದ್ರೆ ಇವತ್ತು ನೀರು ನಿಂತು ಅದು ಪೂರ್ತಿ ಕರಗಿ ಹೋಗುವಂತದ್ದು. ಅದಕ್ಕೂ ಕೂಡ ಸರ್ಕಾರದಿಂದ ಪರಿಹಾರ ಕೊಡೋದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಒಂದೆರಡು ಕಡೆ ಮರ ಬಿದ್ದು ಕಟ್ಟಿಗೆ ಬಿದ್ದು ಎರಡು ಹಸು ಕೊಟ್ಟಿರುವಂತಹದ್ದು. ಮತ್ತು ಹೀಗೆ ಇನ್ನೂ ಅನೇಕ ಎಲ್ಲೆಲ್ಲಿ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ನಗರದಲ್ಲಿರ್ಬೋದು, ಗ್ರಾಮೀಣ ಭಾಗದಲ್ಲಿರ್ಬೋದು, ಏನ್ ತೊಂದರೆ ಆಗಿದ್ದು ನಮ್ಮ ಅಧಿಕಾರಿಗಳ ಜೊತೆ ನಾವು ವೀಕ್ಷಣೆಯನ್ನು ಮಾಡಿ.
ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದವರಿಗೆ ಉತ್ತರ ಕನ್ನಡ ಬಿಜೆಪಿ ವತಿಯಿಂದ ದಿನಬಳಕೆ ಸಾಮಾನು ವಿತರಣೆ. ಶಿರೂರು ಗುಡ್ಡ ಕುಸಿತದಿಂದ ಗಾಯಗೊಂಡವರು ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಂಕೋಲದ ಉಳುವರೆಯಲ್ಲಿ ನೆರೆಯ ನೀರು ಮನೆಗಳಿಗೆ ನುಗ್ಗಿ ಹಾನಿಗೊಳಗಾದವರು ಉಳುವರ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದುಕೊಂಡಿದ್ದಾರೆ. ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಹಾಗೂ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದುಕೊಂಡವರಿಗೆ ಉತ್ತರ ಕನ್ನಡ ಬಿಜೆಪಿ ವತಿಯಿಂದ ದಿನಬಳಕೆ ಸಾಮಾನುಗಳನ್ನು ವಿತರಿಸಲಾಯಿತು. ಪಕ್ಷದ ಜಿಲ್ಲಾ ಅಧ್ಯಕ್ಷ ಎನ್ಎಸ್ ಹೆಗಡೆ ನೇತೃತ್ವದಲ್ಲಿ ಸಾಂತ್ವನ ಹೇಳಲಾಯಿತು. ಈ ವೇಳೆ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಗಜಾನನ್ ಗುನಗ, ಕುಮಟಾ ಬಿಜೆಪಿ ಮಂಡಲ ಅಧ್ಯಕ್ಷ ಜಿಐ ಹೆಗಡೆ, ದಿವಿಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಕುಮಟಾ ಬಿಜೆಪಿ ಮಂಡಲ ಕಾರ್ಯದರ್ಶಿ ಜಗದೀಶ್ ಭಟ್ ಇತರರು ಇದ್ದರು. ವಸ್ತ್ರ ಹಾಗೂ ದಿನಬಳಕೆ ಸಾಮಾನುಗಳನ್ನು ವಿತರಿಸಿ ಮಾನವೀಯತೆ ಮೆರೆಯಲಾಯಿತು.
ಶಿರೂರು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ದಿನಕರ್ ಕೆ ಶೆಟ್ಟಿ. ಅಧಿವೇಶನ ಮುಗಿಸಿ ವಾಪಸಾದ ಶಾಸಕರಾದ ದಿನಕರ್ ಕೆ ಶೆಟ್ಟಿಯವರು ತಕ್ಷಣ ಶಿರೂರು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆ ವೀಕ್ಷಿಸಿದರು ಹಾಗೂ ಆ ಭಾಗದ ಸ್ಥಳೀಯರೊಂದಿಗೆ ನಡೆದ ಘಟನೆ ಬಗ್ಗೆ ಮಾತುಕತೆ ನಡೆಸಿ ತುಂಬಾ ಭಾವುಕರಾದರು ಹಾಗೂ ಮೃತರ ಕುಟುಂಬಕ್ಕೆ ತಮ್ಮ ಶೋಕ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ನಿಕಟಪೂರ್ವ ಕುಮಟಾ ಮಂಡಳ ಒಬಿಸಿ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ್ ನಾಯ್ಕ್, ಕುಮಟಾ ಅಡಿಕೆ ಸೊಸೈಟಿಯ ಅಧ್ಯಕ್ಷರಾದ ವಿಶ್ವನಾಥ್ ಹೆಗಡೆ, ಶ್ರೀಧರ್ ಭಟ್, ಚಂದ್ರಶೇಖರ್ ನಾಯ್ಕ್, ಅಮರ್ ಭಟ್, ಪ್ರಜ್ವಲ್ ನಾಯ್ಕ್ ಉಪಸ್ಥಿತರಿದ್ದರು. ಸಡಗೇರಿ ಗ್ಯಾಸ್ ಸೋರಿಕೆ ಅಪಾಯದಿಂದ ಮುಕ್ತ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಸಡಗೇರಿ ಗ್ರಾಮದ ಬಳಿ ಗಂಗಾವಳಿ ನದಿಯಲ್ಲಿದ್ದ ಗ್ಯಾಸ್ ಟ್ಯಾಂಕರ್ನಲ್ಲಿದ್ದ ಸುಮಾರು 15 ಟನ್ ಗ್ಯಾಸ್ ಅನ್ನು ಎಚ್ಪಿಸಿಎಲ್, ಬಿಪಿಸಿಎಲ್, ರಾಜ್ಯ ವಿಪತ್ತು ನಿರ್ವಹಣಾ ತಂಡ ಹಾಗೂ ಅಗ್ನಿಶಾಮಕ ತಂಡಗಳ ನೆರವಿನಿಂದ ಸಂಪೂರ್ಣವಾಗಿ ಖಾಲಿ ಮಾಡಲಾಗಿದ್ದು, ಈ ಪ್ರದೇಶವನ್ನು ವಾಸಯೋಗ್ಯಕ್ಕೆ ಮುಕ್ತಗೊಳಿಸಲಾಗಿದ್ದು, ಗ್ರಾಮಸ್ಥರು ತಮ್ಮ ಮನೆಗಳಿಗೆ ವಾಪಸ್ ಬರಬಹುದಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. ಅವರು ಶುಕ್ರವಾರ ಅಂಕೋಲ ಸಮೀಪದ ಗುಡ್ಡ ಬಿದ್ದ ಪ್ರದೇಶಕ್ಕೆ ಭೇಟಿ ನೀಡಿ ಮಾತನಾಡಿದರು. ಅಂಕೋಲ ಶಿರೂರು ಸಮೀಪ ಸಂಭವಿಸಿದ ಗುಡ್ಡ ಕುಸಿತ ಪ್ರದೇಶದಲ್ಲಿ ರಸ್ತೆಯ ಮೇಲಿದ್ದ ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದೆ. ಹೆದ್ದಾರಿಯ ಒಂದು ಬದಿಯನ್ನು ಮುಕ್ತಗೊಳಿಸಲಾಗಿದ್ದು, ಆದರೆ ಯಾವುದೇ ವಾಹನ ಸಂಚಾರಕ್ಕೆ ಅನುಮತಿ ನೀಡಿರುವುದಿಲ್ಲ ಎಂದರು. ಅಂಕೋಲ ಸಮೀಪದ ಗುಡ್ಡ ಬಿದ್ದ ಪ್ರದೇಶದಲ್ಲಿ ವ್ಯಾಪಕ ಮಳೆ ಸುರಿಯುತ್ತಿದ್ದು, ಪ್ರಸ್ತುತ ಬಿದ್ದಿರುವ ಮಣ್ಣನ್ನು ಸಂಪೂರ್ಣ ತೆರವುಗೊಳಿಸಿ ಸಂಚಾರಕ್ಕೆ ಯೋಗ್ಯವನ್ನಾಗಿ ಮಾಡಲು ಅವಿರತವಾಗಿ ಶ್ರಮಿಸಲಾಗುತ್ತಿದೆ ಎಂದರು. ಗುಡ್ಡ ಕುಸಿತ ಪ್ರದೇಶದಲ್ಲಿ ಇದುವರೆಗೆ 7 ಮೃತದೇಹಗಳನ್ನು ಹೊರತೆಗೆಯಲಾಗಿದ್ದು, ಬೆಂಚ್ ಲಾರಿ ಮತ್ತು ಚಾಲಕ ಸಿಲುಕಿರುವ ಸಾಧ್ಯತೆ ಇದ್ದು, ಈ ಬಗ್ಗೆ ಜಿಲ್ಲಾ ಬಾಂಬ್ ನಿಷ್ಕ್ರಿಯ ದಳದ ಮೂಲಕ ಮೆಟಲ್ ಡಿಟೆಕ್ಟರ್ ಮೂಲಕ ವಾಹನ ತಪಾಸಣೆ ಕೈಗೊಳ್ಳಲಾಗಿದೆ. ನೇವಿ ಅಧಿಕಾರಿಗಳು, ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್, ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿ ಸಮೀಪದ ನದಿಯಲ್ಲಿ ಕೂಡ ತಪಾಸಣೆ ನಡೆಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ತಿಳಿಸಿದರು. Inspector General of Police Amit Singh ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸುರಕ್ಷಿತ ಕಾರ್ಯಾಚರಣೆಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಭಟ್ಕಳ ಉಪವಿಭಾಗಾಧಿಕಾರಿ ಡಾಕ್ಟರ್ ನಯನ ಮತ್ತು ವಿವಿಧ ಅಧಿಕಾರಿಗಳು ಇದ್ದರು.